ಪರ ವಿರೋಧ ಇರ್ತಕ್ಕಂಥ ಅಭಿಪ್ರಾಯಗಳನ್ನ ಕೊಟ್ಟ ನಂತರ ಸಪ್ನಾ ಅವ್ರ ನೇತೃತ್ವದಲ್ಲಿರ್ತಕ್ಕಂಥ ಈ ಸಮಿತಿ ನಮಗೆ ವರದಿಯನ್ನು ಸಲ್ಲಿಸಿತ್ತು. ಅವರು ನಮಗೆ ರೆಕಮೆಂಡ್ ಮಾಡಿರ್ತಕ್ಕಂಥದ್ದು ಆರು ದಿನಗಳನ್ನ ಕೊಡಬೇಕು ವರ್ಷಕ್ಕಂತ ರೆಕಮೆಂಡ್ ಮಾಡಿತ್ತು. ಅದನ್ನು ನಾವು ಆರು ದಿನಕ್ಕೆ ಬೇಡ, ಹನ್ನೆರಡು ದಿನಕ್ಕೆ ಮಾಡ್ಬೇಕಂತ ಹೇಳಿ ನಾವು ನಮ್ಮ ಇಲಾಖೆ ವತಿಯಿಂದ ನಾವು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಿದಾಗ ಸರ್ಕಾರ, ಕ್ಯಾಬಿನೆಟ್ ಸಚಿವರು, ಎಲ್ಲರೂ ಸಚಿವರು, ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ಅನುಮೋದನೆ ಕೊಟ್ಟಿದ್ದಾರೆ. ಇವತ್ತು ಇಡೀ ಭಾರತ ದೇಶದಲ್ಲಿ ಇದು ಒಂದು ಪ್ರೋಗ್ರೆಸಿವ್ ಬಿಲ್ ಆಗಿ ಹೊರಗೆ ಬಂದಿದೆ. ಆಲ್ ವಾಕ್ಸ್ ಆಫ್ ಲೈಫ್ ಎಲ್ಲರೂ ಇದನ್ನ ಬಹಳಷ್ಟು ಪಾಸಿಟಿವ್ ಆಗಿ, ಸಕಾರಾತ್ಮಕವಾಗಿ ಪ್ರಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ವೈಯಕ್ತಿಕವಾಗಿ ಸಪ್ನಾ ಅವರಿಗೆ, ಇಲ್ಲಿರ್ತಕ್ಕಂಥ ಎಲ್ಲ ಟೀಮಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಸರ್ಕಾರದ ಪರವಾಗಿ ಅವರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತೀನಿ, ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಅವರು ಸಮರ್ಪಕವಾಗಿ ಈ ಒಂದು ವರದಿಯನ್ನು ಸರಿ ಸಲ್ಲಿಸಿದ್ದಾರೆ. ಅದು ಬಹಳ ಡೀಪ್ ಆಗಿ ಅಧ್ಯಯನ ಮಾಡಿ ಆ ವರದಿ ಇವತ್ತು ಇಡೀ ಭಾರತ ದೇಶದಲ್ಲಿ ಮಾದರಿ ಆಗ್ತಕ್ಕಂಥದ್ದು ಕಾಣ್ತಾ ಇದೆ. ಅದಕ್ಕಾಗಿ ನಾನು ಅವ್ರನ್ನೆಲ್ಲರನ್ನ ಪರಿಚಯ ಮಾಡಿಸ್ಬೇಕೆಂಬ ಸದು ಉದ್ದೇಶದಿಂದ ಪುನಃ ಮತ್ತೊಮ್ಮೆ ಆ ಒರಿಸ್ಸಲ್ಲಿರ್ತಕ್ಕಂಥ ಹುಡುಗಿ ರಂಜಿತಾ ಪ್ರಿಯದರ್ಶಿನಿ ಹಾಗೂ ಕವಿತಾ ರೆಡ್ಡಿ ಅವರು ನನಗೆ ಇನಿಷಿಯೇಟ್ ಮಾಡಿದ್ದು ನಾ ಇಲ್ಲಿಗೆ ಬಂದಿದ್ದೀವಿ ಅಂತ ತಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದನ್ನ ಒಂದು ಕಾರ್ಯಕ್ರಮ ಮುಖಾಂತರ ಮಾಡಬೇಕು. ಇನ್ನೊಂದು ತಿಂಗಳ ಎರಡು ತಿಂಗಳವರೆಗೆ ಇದನ್ನ ಸಂಪೂರ್ಣವಾಗಿ ಇದನ್ನ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೇಕಂತದ್ದು ಮಾಡ್ಬೇಕಂತ ಹೇಳಿ ನಾವು ನಮ್ಮ ಇಲಾಖೆಯವರು ಚರ್ಚೆ ಮಾಡಿ ಇದನ್ನ ಮುಂದೆ ಬರ್ತಕ್ಕಂಥ ಇಂಪ್ಲಿಮೆಂಟ್ ಮಾಡ್ತೀವಿ. ಆಮೇಲೆ ಎಲ್ಲ ನಮ್ಮ ಈ ಕಮಿಟಿಯ ಮೆಂಬರು ಅವ್ರ ಹೆಸರು ಬಗ್ಗೆ ನನ್ನ ಹೆಸರುಗಳನ್ನ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ವಿಶೇಷವಾಗಿ it is headed by Sapna, ಆಮೇಲೆ ಪ್ರತಿಭಾ ಅವರಿದ್ದಾರೆ, ಜಯಮ್ಮ ಅವರಿದ್ದಾರೆ, ಶ್ಯಾಮಲಾ ಅವರಿದ್ದಾರೆ, ಮೀನಾ ಪಾಟೀಲ್ ಅವರಿದ್ದಾರೆ, ಋತು ಮನೋರಮ ಅವರಿದ್ದಾರೆ, ಮಂಜುಳಾ ಅವರಿದ್ದಾರೆ, ಸುನೀತಾ ಅವರಿದ್ದಾರೆ, ಅರುಣ್ ಅವರಿದ್ದಾರೆ, ಆರಿಫ್ ಅವರಿದ್ದಾರೆ, ಆಮೇಲೆ ಇದ್ಯಾರು ಕಾತ್ಯಾಣಿ ಅವರಿದ್ದಾರೆ, ಸೀತಾರಾಮ್ ಅವರಿದ್ದಾರೆ, ಶ್ರುತಿ ಅವರಿದ್ದಾರೆ. ಸೊ ಇವರೆಲ್ಲರೂ ಈ ಕಮಿಟಿಯ ಸದಸ್ಯರು. ಸಪ್ನಾ ಅವರ ನೇತೃತ್ವದಲ್ಲಿ ಇದು ಒಂದು ಪ್ರಾರಂಭ ಆಗಿ ಇಲ್ಲಿ ಮಠಕ್ಕೆ ಬಂದಿದೆ ಇವತ್ತು ಇಡೀ. ಯಾಕಂದ್ರೆ ನಮ್ಮ ಸರ್ಕಾರ, ನಮ್ಮ ಕಾಂಗ್ರೆಸ್ ಪಕ್ಷದ ಹಿನ್ನೆಲೆ ವಿಚಾರಗಳು ಈ ಬಸವಣ್ಣರಾಗಿ, ಅಂಬೇಡ್ಕರ್ ಆಗಿ, ಅದೇ ರೀತಿಯಾಗಿ ಬುದ್ಧರನ ವಿಚಾರದಲ್ಲಿರ್ತಕ್ಕಂಥ ನಮ್ಮ ಸರ್ಕಾರ, ರಾಹುಲ್ ಗಾಂಧಿ ಅವರ ವಿಚಾರಗಳು ಯಾವಾಗಲೂ ಹೆಣ್ಮಕ್ಳನ್ನ ಪ್ರೋಗ್ರೆಸಿವ್ ಆಗಿರ್ಬೇಕೆಂಬ ವಿಚಾರ ಇರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಐಡಿಯಾಲಜಿನಲ್ಲಿ ಇವತ್ತಿದು ಪ್ರೋಗ್ರೆಸಿವ್ ಬಿಲ್ ಆಗಿ ನಾವು ಪರಿಗಣಿಸ್ತಾ ಇದೀವಿ ಅಂತ ನಮಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.